ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಸ್ಕೂಲಲ್ಲಿದ್ದಾಗ ಕಡ್ಲಿ ಬರ್ಫಿ ಅಥವಾ ಹುರಿಗಡ್ಲಿ ಬರ್ಫಿ ಅಂತ ತಿಂತಿದ್ವಲ್ಲ, ಅದನ್ನು ಮಾಡುವ ವಿಧಾನ ಹೇಳ್ಕೊಡ್ತೀನಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಒಂದು ಕಪ್ಪು ಸಕ್ಕರೆ, ಒಂದೂವರೆ ಕಪ್ಪು ಹುರಿಕಡ್ಲೆ ಅಥವಾ ಪುಟಾಣಿ ಅಂತಲೂ ಕರೀತಾರೆ. ಅದನ್ನು ಒಂದು ಮಿಕ್ಸಿ ಬೌಲಿಗೆ ಹಾಕ್ಕೊಂಡು ಮಿಕ್ಸ್ ಮಾಡಿ ಇಟ್ಕೋಬೇಕು. ಆಮೇಲೆ ಒಂದು ಗ್ಯಾಸ್ ಮೇಲೆ ಒಂದು ಬಾಣಲೆ ಇಟ್ಟು ಅದಕ್ಕೆ ಮೂರರಿಂದ ನಾಲ್ಕು ಚಮಚ ತುಪ್ಪ ಹಾಕ್ಕೋಬೇಕು. ಮತ್ತು ಉರಿಯನ್ನು ಲೋ ಫ್ಲೇಮಲ್ಲೇ ಇರಬೇಕು. ಸ್ವಲ್ಪ ಅದು ಬಿಸಿ ಆದಮೇಲೆ ಇವಾಗೇನು ಮಿಕ್ಸಿಗೆ ಹಾಕಿ ಇಟ್ಕೊಂಡಿರ್ತೀವಲ್ಲ ಸಕ್ಕರೆ ಪುಟಾಣಿ, ಅದನ್ನು ಹಾಕಿ ನಾವು ಮಿಕ್ಸ್ ಮಾಡ್ಕೋಬೇಕು. ಪೂ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮೂರಿಂದ ನಾಲ್ಕು ನಿಮಿಷ ಹಿಡಿಯುತ್ತದು ಅಷ್ಟೇ, ಭಾಳ ಹೊತ್ತೇನಾಗೋದಿಲ್ಲ. ಪೂರ್ತಿ ಮಿಕ್ ಮಿಕ್ಸ್ ಮಾಡ್ತಾನೆ ಇರಬೇಕು ಅದನ್ನ. ಗ್ಯಾಸ್ ಲೋ ಫ್ಲೇಮಲ್ಲೇ ಇರಬೇಕು. ಈ ಥರ ಒಂದು ಎರಡು ಮೂರು ನಿಮಿಷ ಈ ಥರ ಮಿಶ್ರಣ ಮಾಡ್ಕೊ ಈ ಥರ ಮಿಕ್ಸ್ ಮಾಡ್ತಾನೆ ಇರಬೇಕು ಇದನ್ನ. ಆಮೇಲೆ ಮಿಕ್ಸ್ ಆದಮೇಲೆ ಒಂದು ಸ್ಟೀಲ್ ಪ್ಲೇಟ್ ಅಥವಾ ಟಿನ್ನರ್ ತೊಗೊಂಡು ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಸವರಬೇಕು. ಸ್ವಲ್ಪ ಚೆನ್ನಾಗಿ ಸವರಬೇಕು, ಇಲ್ಲಾಂದರೆ ಅದು ಮಿಕ್ಸರ್ ಏನು ಮಾಡಿದ್ದೀವಲ್ಲ ಇವಾಗ ಅದು ಹಿಡ್ಕೊಂಡು ಬಿಡುತ್ತೆ, ಸರಿಯಾಗಿ ಇದು ಮಾಡೋಕ್ಕೆ ಬರೋದಿಲ್ಲ ಅದು. ಈಗ ಬಿಸಿ ಮಾಡಿಟ್ಟಿರುವಂಥ ಪುಟಾಣಿ ಮತ್ತು ಸಕ್ಕರೆಯನ್ನು ಏನು ಮಾಡೋದು, ಇದಕ್ಕೆ ಹಾಕ್ಕೊಳ್ಬೇಕು. ಪ್ಲೇಟಿಗೆಲ್ಲ ಟ್ರಾನ್ಸ್ಫರ್ ಮಾಡಿದ ಮೇಲೆ ಅದನ್ನ ಒಂದು ಸ್ಪೂನ್ ಅಥವಾ ಕೈಯಿಂದ ಸೆಟ್ ಮಾಡ್ಕೋಬೇಕು. ಒಂದು ಐದರಿಂದ ಹತ್ತು ನಿಮಿಷ ಬಿಡಬೇಕು ಇದನ್ನು, ಸ್ವಲ್ಪ ಕೂಲಿಂಗಿಗೆ ಬಿಡಬೇಕು ಅದನ್ನು. ಈ ಥರ ಸೆಟ್ ಮಾಡ್ಕೊಳ್ಳಿ. ಐದರಿಂದ ಹತ್ತು ನಿಮಿಷ ಆದಮೇಲೆ ಅದನ್ನ ಕಟ್ ಮಾಡ್ಕೋಬೇಕು. ಕಟ್ ಭಾಳ ಈಸಿಯಾಗಿ ಬರುತ್ತೆ ನೋಡಿರಿ, ಸಾಫ್ಟ್ ಆಗ್ಯದ, ಚೆನ್ನಾಗಾಗಿದೆ ಇದು. ಮಕ್ಕಳೆಲ್ಲ ಭಾಳ ಇಷ್ಟಪಟ್ಟು ತಿಂತಾರೆ ಇದನ್ನು. ಒಮ್ಮೆ ಟ್ರೈ ಮಾಡಿ ನೋಡಿರಿ ಇದನ್ನ. ವಿಡಿಯೋನ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Please like, share and subscribe.